ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಕೂಡ ಆರಾಮದಿರಿ ಅಂತ ಅನ್ಕೋತೀನಿ. ನಾನು ಆರಾಮದೀನಿ. Good morning. ಇವಾಗ ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಮಾಡೀನಿ ನಾನು. ಇವಾಗ ಇತ್ತೀಚೆಗೆ ಯಾಕೋ ವೀಡಿಯೋ ಮಾಡೋಕೆ ಮನಸ್ಸು ಬರಾತಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡೋದೇ ಮರ್ತು ಬಿಟ್ಟಿದ್ದೆ. ನಾನು ಇನ್ಮೇಲಿಂದ ವೀಡಿಯೋ ಮಾಡ್ಬೇಕಂತಂದು ಮೊನ್ನೆ ವೀಡಿಯೋ ಒಳಗಿಂದನೂ ಹೇಳಾತೇನೆ. ಬಟ್ ಅಷ್ಟಾದ್ರೂ ಮಾಡೋಕೆ ಏನೋ ಒಂಥರ ಬೇಜಾರು ಬೇಜಾರು ಮತ್ತು ಸುಸ್ತಾಗೋದು, ಅದಾದಮೇಲೆ ಸ್ವಲ್ಪ ಹುಷಾರಿಲ್ಲ ಅನ್ನೋ ಥರ ಬರೀ ಮಲ್ಕೋಬೇಕು ಮಲ್ಕೋಬೇಕಂತಂದು ಫೀಲ್ ಆಗ್ತೈತಿ. ಹಾಗಾಗಿ ನಾನು ಮಲ್ಕೋಬೇಕಂದ್ರೂ ಅಷ್ಟೇನು ಜಾಸ್ತಿ ಮಲ್ಕೊಳಕ್ಕೆ ಹೋಗಂಗಿಲ್ಲ, ಕೆಲಸನೂ ಮಾಡ್ತಿರ್ತೀನಿ ಮತ್ತು ಶಾಪಿಂಗ್ ಶಾಪಿಂಗ್ನು ಹೋಗಾತೆ ನಾನು. ಮತ್ತು ಅದಾದಮೇಲೆ ಇವಾಗ ಅವರು ಸ್ವಲ್ಪ ಇವಾಗ ಹೊರಗಡೆ ಮತ್ತು ಕೆಲಸಕ್ಕೆಲ್ಲ ಜಾಯಿನ್ ಆಗತ್ತಾರ. ಮತ್ತು ಇವಾಗ ಇಷ್ಟು ದಿನ ಎಲ್ಲ ನನಗೆ ಅಂಗಡಿಯ ಶಾಪ್ ಒಳಗೂ ಏನೂ ಗೊತ್ತಿರಲಿಲ್ಲ, ಅದು ಅಲ್ಲದೆ ಖುಷಿನೂ ಸಣ್ಣಕ್ಕಿದ್ಲಲ್ಲ, ಹಾಗಾಗಿ ನಾನು ಶಾಪ್ ನೋಡ್ಕೊಳ್ಳುವಷ್ಟು ನನಗೆ ಆಗ್ತಿರಲಿಲ್ಲ. ಇವಾಗೇನೋ ಓಕೆ, ಆಕಿ ಹೇಳಿದ್ದೆಲ್ಲ ಕೇಳ್ತಾಳೆ, ಮತ್ತು ಮತ್ತು ಕರ ಕರೆಕ್ಟಾಗಿ ನಾನು ಏನು ಮಾಡಬೇಡ ಅಂತೀನಲ್ಲ ಅದನ್ನು ಮಾಡೋಂಗಿಲ್ಲ. ನನ್ನ ಜೊತೆ ಆರಾಮಾಗಿ ಇವಾಗ ಹೊಂದ್ಕೋತಾಳೆ ಆಕಿ ಶಾಪಿಗೆ ಹೋದ್ರೂ. ಹಾಗಾಗಿ ಇನ್ಮೇಲಿಂದ ನಾ ಶಾಪಿಗೆ ಹೋಗ್ಬೇಕು, ಅವ್ರು ಇವ ಅವ್ರ ಜ ಕೆಲ್ಸಕ್ಕೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಡಿಸೈಡ್ ಮಾಡೀವಿ. ಆಲ್ರೆಡಿ ಇನ್ನು ಒಂದು ತಾರೀಕಿಂದ, ಇವತ್ತು ಒಂದು ತಾರೀಕು, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀನಿ ಅಂತಂದು ಹೇಳಿದ್ದಾರೆ ಇವಾಗ ಅವರು. ಖುಷಿನೂ ಅಷ್ಟರೊಳಗೆ ಇವಾಗ ಖುಷಿನೂ ಫೀಡಿಂಗ್ ಬಿಟ್ಟು ಬಿಟ್ಟಾಳ. ಮತ್ತು ಅಲ್ಲಿನೂ ಅದು ಪದೇ ಪದೇ ಕಿರಿಕಿರಿ ಇರಂಗಿಲ್ಲ, ಫೀಡ್ ಮಾಡ್ಬೇಕು ಮತ್ತು ಕಾಡ್ತಾಳನ್ನೋ ಕಿರಿಕಿರಿನೂ ಇರಂಗಿಲ್ಲ. ಮತ್ತು ಇನ್ನು ಎಲ್ಲರ ಜೊತೆನೂ ಊರಿಗೆ ಹೋಗೋದು ಮತ್ತು ಎಲ್ಲರ ಜೊತೆ ಮಿಂಗಲ್ ಆಗೋದು, ಎಲ್ಲರ ಜೊತೆ ನಾನು ಬಿಟ್ಟು ಒಂದು ಒನ್ ಡೇ ಟೂ ಡೇಸ್ದು ಇರೋದು ಎಲ್ಲ ಮಾಡತ್ತಾಳಕಿ ಆರಾಮಾಗಿ. ಇವಾಗೇನು ಎಲ್ಲರ ಜೊತೆನೂ ಹೊಂದ್ಕೊಳತ್ತಾಳ. ಮತ್ತು ಮತ್ತು ಈಗೂ ಖುಷಿ ಊರಿಗೆ ಹೋಗ್ಯಾಳ, ಒಂದು ಎರಡು ದಿನ ಎಲ್ಲಾದರೂ ಹೊರಗೆ ಹೋಗಿ ಬಂದ್ರೆ ಆಯ್ತು ಅಂದ್ಬಿಟ್ಟು ನಮ್ಮ ಅಜ್ಜಿ ಮತ್ತು ನಮ್ಮ ತಂಗಿ ಎಲ್ಲರೂ ಬಂದಿದ್ರಲ್ಲ, ಅವ್ರ ಜೊತೆ ಸೇರಿಬಿಟ್ಟು ಮಂತ್ರಾಲಯಕ್ಕೆ ಹೋಗಿ ಬಂದ್ರೆ ಆಯ್ತು ಅಂದ್ಬಿಟ್ಟು ನಮ್ಮ ಮಮ್ಮಿ ಮತ್ತು ಗಿರೀಶ್ ಎಲ್ಲರೂ ಹೊಂಟಿದ್ರಲ್ಲ, ಅವ್ರ ಜೊತೆ ನಾನು ಹೊಕ್ಕೇನಿ ಅಂತಂದು ಹೋಗ್ಯಾಳ. ಬಟ್ ಅಲ್ಲೇನೋ ಆಕೆ ಆರಾಮಾಗಿದ್ದಾಳೆ, ಬಟ್ ನನಗೆ ಇರೋಕ್ಕಾಗತ್ತಿಲ್ಲ. ಒಂಥರ ಮನೆಯೊಳಗೆ ಬೇಜಾರು ಬೇಜಾರು ಆಗೋದು ಫುಲ್. ನಿನ್ನೆಂತರೂ ಅತ್ತ ಬಿಟ್ಟಿದ್ದೆ ನಾನು. ಕಾಲ್ ಮಾಡಿದ್ರು, ಕಾಲ್ ಮಾಡಿದ ತಕ್ಷಣ ಮಮ್ಮಿ ಬಾ ಅಂತಂದು ಆಕಿ ಶುರು ಮಾಡಿಬಿಟ್ಲ. ಹಾಗಾಗಿ ನಾನು ಅತ್ ಹತ್ಕೋತನ ಮಾತಾಡಿದೆ ಅವಳ ಜೊತೆ. ಇವತ್ತು ಬರ್ತೇನೆ ಅಂತ ಹೇಳ್ಯಾರ, ನಾನು ವೇಟ್ ಮಾಡತ್ತೇನೆ ಆಕಿಗೋಸ್ಕರ. ಸ್ವಲ್ಪ ಯಾರಾದರೂ ಗೆಜ್ಜೆ ಸೌಂಡ್ ಮಾಡಿದ್ರಂದ್ರೆ ಖುಷಿ ಬಂದ್ಲೇನೋ ಬಂದ್ಲೇನೋ ಅಂತಂದು ಅನ್ಸಾತ್ ಬಿಟ್ಟೈತೆ ನನಗೆ. ಆಕೆಗೋಸ್ಕರ ವೇಟ್ ಮಾಡತ್ತೀನಿ. ಇನ್ನು ಸ್ವಲ್ಪ ನೀರು ಕಾಸ್ಕೊಳಕಂತಂದು ಇಟ್ಟೇನೆ ನಾನು. ಸ್ನಾನ ಮಾಡಿ ಅದಾದಮೇಲೆ ಸ್ವಲ್ಪ ಏನಾದರೂ ಅವ್ರಿಗೆ ಮತ್ತು ನನಗೆ ಜಸ್ಟ್ ರೈಸ್ ಸಾಂಬಾರ ಇಲ್ಲ ಅಂತಂದರೆ ಚಪಾತಿ ಏನಾದರೂ ಮಾಡ್ಕೊಂಡ್ಬಿಟ್ಟು, ಇವ ಅವ್ರ ಸ್ವಲ್ಪ ಅಲ್ಲಿ ಕೆಲಸಕ್ಕೆಲ್ಲ ಹೋಗಿ ಕೇಳ್ಕೊಂಡು ಬಂದಿದ್ರಲ್ಲ, ಅಲ್ಲಿ ಹೋಗ್ಬಿಟ್ಟು ಬೆಟ್ಟ ಆಗ್ಬೇಕಂತ. ಹಾಗಾಗಿ ಆಲ್ರೆಡಿ ರೆಸ್ಯೂಮ್ ಅದು ಎಲ್ಲನೂ ಕೊಟ್ಟು ಎಲ್ಲ ಮುಗ್ ಮುಗ್ದೈತಿ. ಬಟ್ ಹೋಗ್ಲೋ ಬ್ಯಾಡೋ ಹೋಗ್ಲೋ ಬ್ಯಾಡೋ ಅನ್ನೋದೊಂದು. ಹಾಗಾಗಿ ಹೋಗ್ತೇನೆ ಅಂತಂದು ಇವತ್ತು ಬೆಟ್ಟಾಗಿ ಬರ್ಬೇಕಾ, ನಾಳೆಯಿಂದ ಹೋದ್ರೆ ಆಯ್ತು ಅಂದ್ಕೊಂಡು ಅವರು ಹೋಗಾತಿದ್ರು. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಶಾಪಿಗೆ ಹೋಗ್ಬೇಕು. ಆಮೇಲೆ ನೆಕ್ಸ್ಟ್ ಮತ್ತು ಫ್ರೆಶ್ ಅಪ್ ಆಗಿ ಬಂದು ವೀಡಿಯೋ ಕಂಟಿನ್ಯೂ ಮಾಡ್ತೇನೆ ನಾನು.
ಫ್ರೆಂಡ್ಸ್, ಇನ್ನು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ದೇವರಿಗೆಲ್ಲ ಪೂಜೆ ಮಾಡಿದೆ ನಾನು. ಇವತ್ತೇನು ಸಂಡೇ ಅಂತಂದ್ಬಿಟ್ಟು ಸ್ಪೆಷಲಾಗಿ ಏನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ, ಅಷ್ಟು ಸಿಂಪಲ್ಲಾಗಿ ದೀಪ ಹಚ್ಚಿ ಪೂಜೆ ಮಾಡೇನಿ ನಾನು. ಹೂವು ಎಲ್ಲ ಮನೆಯೊಳಗೆ ಖಾಲಿ ಎಲ್ಲ ಖಾಲಿ ಆಗಿಬಿಟ್ಟಿದ್ದು, ಹಾಗಾಗಿ ಸಿಂಪಲ್ಲಾಗಿ ಪೂಜೆ ಮಾಡೇನಿ. ಮಮ್ಮಿ ಬರ್ತಾರಲ್ಲ ಇವತ್ತು ಹೆಂಗೋ, ನಾಳೆ ಮಂಡೇ ಐತಿ, ನೀಟಾಗಿ ಅವ್ರು ಪೂಜೆ ಮಾಡ್ತಾರೆ. ಇನ್ನು ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ನಾ ಬೇಳೆ ಬೇಳೆ ಹಾಕಿ ಏನಾದರೂ ಪಲ್ಯ ಅದು ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಈ ಥರ ಬೇಳೆನ ನೆನೆ ಹಾಕೊಳ್ಳ ಹಾಕೊಳತ್ತೇನೆ. ಅದಾದಮೇಲೆ ಖುಷಿಗೆ ಮಧ್ಯಾಹ್ನ ಇಲ್ಲ ಸಾಯಂಕಾಲ ಖುಷಿ ಬರ್ತಾಳಲ್ಲ, ಆಕೆ ಈ ಥರ ಎಲ್ಲ ಕಾಳೆಲ್ಲ ನೆನೆಸ್ಕೊಟ್ರೆ ಭಾಳ ಇಷ್ಟ ಆಗ್ತೈತಿ ತಿನ್ನೋಕೆ. ಹಾಗಾಗಿ ಒಂದು ಸ್ವಲ್ಪ ಕಡಲೆಕಾಳು ಮತ್ತು ಶೇಂಗಾ ಕಾಳು ನೆನೆ ಹಾಕೀನಿ ನಾನು. ಮಧ್ಯಾಹ್ನಕ್ಕೆ ಏನಿಲ್ಲ, ಜಸ್ಟ್ ಚಪಾತಿ ಹಿಟ್ಟು ಕಲಸಿಟ್ಟೇನಿ. ಮತ್ತು ಇನ್ನು ಇದೊಂದು ಸ್ವಲ್ಪ ಪಲ್ಯ ರೈಸ ಬಿಸಿದ ಮಾಡ್ಕೋತೀವಿ. ಮತ್ತು ಅದಾದಮೇಲೆ ಸ್ವಲ್ಪ ಸಾಂಬಾರೆಲ್ಲ ಆವಾಗ ಮಾಡಿಟ್ಕೊಂಡೆ ನಾನು. ಫ್ರೆಂಡ್ಸಿನ ನೋಡ್ಬೋದು, ರೆಡಿಯಾಗಿ ಶಾಪಿಗೆ ಹೋಗತ್ತೆ ನಾನು. ಯಾಕೋ ಏನೋ ಗೊತ್ತಿಲ್ಲ, ಇವತ್ತು ಖುಷಿ ಬರತ್ತಾಳಲ್ಲ, ಫುಲ್ ಖುಷಿ ಆಗತ್ತೈತಿ ನನಗೆ. ಒಂದು ದಿನ ಆಕಿನ ಬಿಟ್ಟು ಇರೋಕ್ಕಾಗಂಗಿಲ್ಲ ಮನೆಯೊಳಗೆ. ಇನ್ನು ಯುವ ಅವ್ರು ಬಿಟ್ಟು ಒಂದು ವಾರ ಆದರೂ ಇರ್ತೇನೆ, ಬಟ್ ಖುಷಿನ ಬಿಟ್ಟಂತೂ ಇರೋಕ್ಕಾಗಂಗಿಲ್ಲ. ಇತ್ತೀಚೆಗೆ ಯಾಕೋ ಏನೋ ಖುಷಿ ಖುಷಿ ಜೊತೆ ಇದ್ದು ಇದ್ದಿದ್ದು ಒಂಥರ ಫುಲ್ ಆಕಿನ ಹಚ್ಕೊಂಡ್ಬಿಟ್ಟೆ ನಾನು. ಒಂದು ಚೂರು ಒಂದು ದಿನ ಆಕೆ ಏನಾದರೂ ಬರೋದು ಲೇಟ್ ಆದರೂ ನಂಗೆ ಸಹಿಸ್ಕೊಳಕ್ಕಾಗಂಗಿಲ್ಲ. ಇವತ್ತು ಬರ್ತಾಳಲ್ಲ, ಖುಷಿ ಆಗತೈತಿ. ಇನ್ನು ಶಾಪಿಗೆ ಹೋಗ್ಬೇಕಾ, ಸ್ವಲ್ಪ ಹಾಲು ಹಸ್ ಅಲ್ಲಿ ಹೋದ ಕೂಡಲೇ ಹಸಿವು ಆಕೈತೆ, ಹಾಗಾಗಿ ಸ್ವಲ್ಪ ಹಾಲದು ಏನಾದರೂ ಕುಡಿದ್ಬಿಟ್ಟು ಹೋದ್ರೆ ಬೆಟರ. ಹಾಗಾಗಿ ಇನ್ನು ಯುವ ಅವ್ರು ಮೊನ್ನೆ ಇದಕ್ಕೆ ಹೋಗಿದ್ರಲ್ಲ, ಕೇದಾರ್ನಾಥ ಟ್ರಿಪ್ಪಿಗೆಲ್ಲ ಹೋಗಿದ್ರಲ್ಲ, ಅವಾಗ ಇದು ಕೇಸರ್ ತೊಗೊಂಬಂದಾರ. ಬಟ್ ಪ್ಯೂರಿಟಿ ಹೆಂಗೆಲ್ಲ ಕಂಡು ಹಿಡಿಬೇಕು ಅನ್ನೋದು ಗೊತ್ತಾಗಂಗಿಲ್ಲ ನನಗೆ. ಬಟ್ ನೋಡೋಕೆ ಸ್ಮೆಲ್ಲು ಸ್ಮೆಲ್ಲು ಚಲೋ ಐತಿ, ಬಟ್ ಪ್ಯೂರ್ ಪ್ಯೂರ್ ಐತೆ ಏನು ಇಲ್ಲೋ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಂಗಿಲ್ಲ. ಇದು ನಿಜವಾಗ್ಲೂ ಕೇಸರ್ ಹೌದೋ ಅಲ್ಲೋ ಅನ್ನೋದು ಹೆಂಗೆ ಕಂಡು ಹಿಡಿಬೇಕು ಅನ್ನೋದು ಏನಾದರೂ ನಿಮಗೆ ಐಡಿಯಾ ಇದ್ದರೆ ನನಗೂ ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ, ನಾನು ನೋಡ್ತೇನೆ. ನೋಡ್ಬೋದಿಲ್ಲ ಈ ಥರ. ಇದು ಪೂರ್ತಿ ಹಾಕಿದ್ರೂ ಮೋಸ್ಟ್ಲಿ ಇದು ಹಾಲಿಗೆ ಕಲರ್ ಬರೋಂಗಿಲ್ಲ ಅನ್ನಿಸ್ತೈತಿ. ಸ್ವಲ್ಪ ಲೈಟಾಗಿ ಚೇಂಜ್ ಆಗ್ತೈತಿ, ಅಷ್ಟು ಪೂರ್ತಿಯಾಗಿ ಏನು ಚೇಂಜ್ ಆಗಂಗಿಲ್ಲ. ಒಂದು ಸರಿ ಇವ ಅವ್ರು ಎಲ್ಲೋ ಬೇರೆ ಕಡೆ ಹೋಗಿದಾಗ ಅವಾಗೂ ಆ ಫಸ್ಟ್ ಪ್ರೆಗ್ನೆಂಟ್ ಇರುವ ಇರುವಾಗ ಎಲ್ಲೋ ಬೇರೆ ಕಡೆ ಹೋಗಿದ್ರು ಅವರು, ಅಲ್ಲಿ ಹೋದಾಗನು ತಂದಿದ್ರು. ಬಟ್ ಒಂದು ಸ್ವಲ್ಪ ಹಿಂಗೆ ಹಾಕಿದ ತಕ್ಷಣ ಲೈಟಾಗಿ ಕಲರೆಲ್ಲ ಕೇಸರಿ ಕೇಸರಿ ಚೇಂಜ್ ಆಗ್ತಿತ್ತು ಹಾಲಿನೊಳಗೆ. ಬಟ್ ಇದು ಯಾಕೋ ಚೇಂಜ್ ಆಗತ್ತಿಲ್ಲ ನನಗೆ. ಪ್ಯೂರ್ ಐತೋ ಏನು ಇಲ್ಲೋ ಡೌಟ್ ನನಗೆ. ನೋಡ್ಬೋದಿಲ್ಲ ಈ ಥರ ಐತಿ. ಬಟ್ ನೀವು ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಪ್ಯೂರ್ ಎಲ್ಲ ಹೆಂಗೆ ಪ್ಯೂರ್ ಇರ್ತೈತಿ ಇಲ್ಲೋ ಅನ್ನೋದನ್ನು ಹೆಂಗೆ ಕಂಡು ಹಿಡಿಬೇಕು ಅನ್ನೋದನ್ನು.
ಯಾರು ಬೇಕು ನಿಂಗೆ? ಹಾಂ, ಖುಷಿನ ಬೇಕಾ? ವಿಡಿಯೋ ಕಾಲ್ ಮಾಡಿಕೊಡ್ಲಿ? ಹ್ಞೂ, ವಿಡಿಯೋ ಕಾಲ್ ಮಾಡಿಕೊಡ್ಲಿ? ಮಾತಾಡ್ತಿ? ಹಾಂ, ಮಾಡ್ಕೊಡ್ತೇನೆ ತಡಿ. ಇನ್ನು ಖುಷಿ ಅಂತೂ ಅಲ್ಲಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ಆಟ ಆಡತ್ತಿದ್ಲು. ಎಲ್ಲರ ಜೊತೆನೂ ಹೋಗ್ಯಾಳಲ್ಲ ಆಕಿ. ಮತ್ತು ಅದು ಅಲ್ಲದೆ ಈಕಿಗೆ ಎತ್ಕೊಳಕ್ಕೆ ಎಲ್ಲರೂ ಹಿಂಗಿದ್ರೆ ಚಲೋ ಅನಿಸ್ತೈತಿ ಹೊರಗೆ ಹೋದಾಗೆಲ್ಲ. ಮತ್ತು ಅದು ಅಲ್ಲದೆ ಇವಾಗ ಆಕಿ ಫ್ರೆಂಡು ಬಂದಿದ್ಲ, ಎದುರುಗಡೆ ಒಬ್ಬ ಮನೆ ಮನೆ ಒಳಗೆ ಇರ್ತಾಳೆ ಆಕಿ. ಯಾವಾಗಾದ್ರೂ ಒಂದು ಸರಿ ಅಷ್ಟೇ ಬಂದಿರ್ತಾರೆ, ಅವ್ರ ಅಜ್ಜಿ ಮನೆಗೆ ಬಂದಿರ್ತಾರೆ. ಅವಾಗ ಖುಷಿ ಬೇಕು ಖುಷಿ ಬೇಕಂತ ಹಠ ಮಾಡ್ಕೊಂಡು ಕುಂತಿದ್ಲಲ್ಲ, ವೀಡಿಯೋ ನೋಡಿದ್ರಲ್ಲ, ಸಿಕ್ಕಾಪಟ್ಟೆ ಹಠ ಮಾಡಿದ್ಲಕ್ಕೆ ಎಷ್ಟೊತ್ತು. ಆಮೇಲೆ ವೀಡಿಯೋ ಕಾಲೆಲ್ಲ ಮಾಡಿಕೊಟ್ಟೆ ನಾನು, ಮಾತಾಡ್ಬಿಟ್ಟು ಸಮಾಧಾನ ಆದ್ಲು. ಫ್ರೆಂಡ್ಸ್, ಇನ್ನು ನಿಮ್ಮ ಜೊತೆ ಭಾಳ ದಿನದಿಂದ ಆತ ಒಂದು ವಿಷಯ ಶೇರ್ ಮಾಡ್ಕೋಬೇಕಂತಂದು ಅನ್ಕೊಳಕತ್ತ, ಬಟ್ ಒಂದು ಸ್ವಲ್ಪ ಟೈಮ್ ಬರಲಿ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ ನಾನು. ಮತ್ತು ಅದು ಅಲ್ಲದೆ ಯುವ ಅವ್ರು ಬೇಗೆಲ್ಲ ಹಾಗೆಲ್ಲ ಹೇಳ್ಬೇಡ, ಒಂದು ಸ್ವಲ್ಪ ದಿನ ವೇಟ್ ಮಾಡು ಅಂತಂದೆಲ್ಲ ಹೇಳ್ತಿದ್ರು. ಹಾಗಾಗಿ ನಾನು ರೆಸ್ಟ್ ಒಳಗಿದ್ನಲ್ಲ, ಹಾಗಾಗಿ ನಾನು ಜಾಸ್ತಿ ವೀಡಿಯೋನೂ ಮಾಡೋಕೆ ಹೋಗಿರಲಿಲ್ಲ. ನೋಡ್ಬೋದಿಲ್ಲೇ, ನೋಡಿದರೆ ಎಲ್ಲರಿಗೂ ಗೊತ್ತಾಗತೈತಿ ಗುಡ್ ನ್ಯೂಸ್ ಅಂತಂದ್ಬಿಟ್ಟು. ಏನೋ ಗೊತ್ತಿಲ್ಲ, ಒಂಥರ ಖುಷಿ ಆಗತೈತಿ ನನಗಂತೂ, ಸಿಕ್ಕಾಪಟ್ಟೆ ಖುಷಿ ಐತಿ ಈಗಂತೂ ಹೇಳ್ಬೇಕಂತಂದ್ರೆ. ಅದ್ರಾಗೂ ಖುಷಿನೂ ಈಗ ಟು ಇಯರ್ ಮುಗ್ಯಾಕೆ ಬಂತಲ್ಲ, ಹಾಗಾಗಿ ಇವಾಗ ಓಕೆ ಅಂತ ಅನ್ಸಾತಿತ್ತು. ಮತ್ತು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ರೆ ಹೋಗಿ ನಾವು ಹಾಸ್ಪಿಟಲ್ಗೆ ತೋರಿಸ್ಕೊಂಬಂದಿದ್ವಿ. ಇನ್ನು ಫಸ್ಟ್ ನಮ್ಗೆ ಪೀರಿಯಡ್ ಮಿಸ್ ಆದ ಕೂಡಲೇ ಒಂದು ಸ್ವಲ್ಪ ಡೌಟ್ ಇರ್ತೈತಲ್ಲ, ಏನಾಯಿತು ಅಂತಂದ್ಬಿಟ್ಟು. ಅವಾಗ ನಾವು ಮನ್ಯಾಗ ಈ ಥರ ಆರಾಮಾಗಿ ಚೆಕ್ ಮಾಡ್ಕೋಬೋದು, ನಮ್ದು ಡೌಟ್ ಕ್ಲಿಯರ್ ಮಾಡ್ಕೋಬೋದು, ಹಾಸ್ಪಿಟಲ್ಗೆ ಹೋಗ್ಬೇಕಂತ ಏನಿರಂಗಿಲ್ಲ. ಮತ್ತು ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಂಗಿರಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡಿದ್ದೆ. ನಾನು ಎಲ್ರಿಗೂ ಗೊತ್ತಾ, ವೀಡಿಯೋ ನೋಡೋರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೆ ನಾನು. ಈ ಥರ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅಂತಂದ್ಬಿಟ್ಟು ನಾವು ಯು ಪಿ ಟಿ ಕಿಟ್ ಕೊಡು ಅಂತಂದು ಹೇಳಿದ್ರೆ ಕೊಡ್ತಾರೆ. ಇದು ಮೆಡಿಕಲ್ ಶಾಪ್ ಒಳಗೆಲ್ಲ ಸಿಗ್ತಿರ್ತಾವೆ, ಆರಾಮಾಗಿ ನಾವು ಬೈ ಮಾಡ್ಕೋಬೋದು. ನೋಡಿರಿ, ಈ ಥರ ಒಂದು ಕಿಟ್ ಇರ್ತೈತಿ. ಅದಾದಮೇಲೆ ಒಂದು ಅದೇನು ಕಿಟ್ ಎಲ್ಲ ಅದು ಕೆಡಬಾರ್ದು ಅಂದ್ಬಿಟ್ಟು ಈ ಥರ ಒಂದು ಪ್ಯಾಕೆಟ್ ಕೊಟ್ಟಿರ್ತಾರೆ. ಅದನ್ನೆಲ್ಲ ಚೆಲ್ಬಿಟ್ಟು ಒಂದು ಟೆಸ್ಟ್ ಮಾಡಕ್ಕಂದ್ಬಿಟ್ಟು ಈ ಥರ ಡ್ರಾಪರ್ ಮತ್ತು ಒಂದು ಏನಾದರೂ ಆ ಥರ ಒಂದು ಯೂರಿನ್ ಕಲೆಕ್ಟ್ ಮಾಡ್ಕೊಳಕ್ಕಂತಂದ್ಬಿಟ್ಟು ಏನಾದರೂ ಆ ಥರ ಒಂದು ಬೌಲ್ ಥರ ಏನಾದರೂ ಒಂದು ಕೊಟ್ಟಿರ್ತಾರೆ. ಅದ್ರೊಳಗೆ ನಾವು ಯೂರಿನ್ ಕಲೆಕ್ಟ್ ಮಾಡ್ಕೊಂಬಿಟ್ಟು ಒಂದು ಡ್ರಾಫ ಎರಡು ಡ್ರಾಫ ಯೂರಿನ ಇದ್ರೊಳಗೆ ಹಾಕಿಬಿಟ್ರೆ ಒಂದೆರಡು ನಿಮಿಷ ಎರಡು ನಿಮಿಷ ನಾವಂಗಿಲ್ಲ, ಜಸ್ಟ್ ಸೆಕೆಂಡ್ ಒಳಗನ ಗೊತ್ತಾಗ್ತೈತಿ. ಅದು ಸ್ವಲ್ಪ ಕ್ಲಿಯರಾಗಿ ಗೊತ್ತಾಗುವವರೆಗೇನು ಸ್ವಲ್ಪ ವೇಟ್ ಮಾಡಬೇಕು. ಸ ಕೆಲವೊಂದಿಷ್ಟು ಜನಕ್ಕೆ ಜಲ್ದಿನ ಗೊತ್ತಾಗ್ತೈತಿ, ಇನ್ನೊಂದು ಸ್ವಲ್ಪ ಕೆಲವೊಂದು ಕೆಲವೊಂದಿಷ್ಟು ಜನಕ್ಕೆ ಒಂದು ಟೂ ಮಂತ್ ಆದಮೇಲೆ, ಇಲ್ಲ ಅಂತಂದ್ರೆ ಒಂದೂವರೆ ಮಂತ್ ಆದಮೇಲೆ ಗೊತ್ತಾಗ್ತೈತಿ. ನನಗೆ ಒಂದು ಮಂತ್ ಆದ ಕೂಡಲೇ ಪೀರಿಯಡ್ ಮಿಸ್ ಆದ ಕೂಡಲೇ ನನಗೆ ಕ್ಲಿಯರಾಗಿ ತೋರಿಸ್ತೈತಿ. ನಾ ಯಾವಾಗಿದ್ರೂ ಅದೇ ಥರನ ಮಾಡ್ತಿದ್ದೆ. ಖುಷಿ ಪ್ರೆಗ್ನೆನ್ಸಿ ಒಳಗೂ ಅದೇ ಥರನ ಮಾಡಿದ್ದೆ ನಾನು. ಮತ್ತು ಸಾಮಾನ್ಯವಾಗಿ ನಾವು ಹಾಸ್ಪಿಟಲ್ಗೆ ಅದು ಹೋದಾಗೆಲ್ಲನೂ ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡ್ಕೋಬೇಕಂತಂದು ಅದು ಒಂದು ಸ್ವಲ್ಪ ಜನಕ್ಕೆ ಏನೋ ಡೌಟ್ ಇರ್ತೈತಿ. ಬಟ್ ಅರ್ಲಿ ಮಾರ್ನಿಂಗ್ ತೊಗೊಂಡ್ರೆ ಸ್ವಲ್ಪ ಕ ನೀಟಾಗಿ ಕರೆಕ್ಟಾಗಿ ಬರ್ತೈತೆ ಅಂತಂದು ಹೇಳ್ತಿರ್ತಾರೆ. ಆದಷ್ಟು ಅರ್ಲಿ ಮಾರ್ನಿಂಗ್ ಟೆಸ್ಟ್ ಮಾಡೋದು ಚಲೋ ಅನ್ನಿಸ್ತೈತಿ ನನಗೆ. ಬಟ್ ಅದು ನಾವು ಹಾಸ್ಪಿಟಲ್ಗೆಲ್ಲ ಹೋಗಬೇಕಾದ್ರೆ ಟೈಮಿಂಗ್ ಎಲ್ಲ ಮಾರ್ನಿಂಗ್ ಎದ್ದ ಕೂಡಲೇನ ಅಂತೂ ಹೋಗೋಕ್ಕಾಗಂಗಿಲ್ಲ. ಹಾಗಾಗಿ ನಾವು ಮಧ್ಯಾಹ್ನ ಹೋದ್ರೂ ಅಲ್ಲಿ ಕರೆಕ್ಟಾಗಿನ ತೋರಿಸ್ತಿರ್ತೈತಿ, ಹಾಗೇನಿಲ್ಲ. ಬಟ್ ಯಾವಾಗ ಬೇಕಾದರೂ ಮಾಡ್ಬೋದು. ಆದಷ್ಟು ನಾವು ಮನೆಯೊಳಗೆ ಟ್ರೈ ಮಾಡ್ತಿರ್ತೀವಲ್ಲ, ಅರ್ಲಿ ಮಾರ್ನಿಂಗ್ ಮಾಡೋದು ಬೆಟ್ರ್ ಅಂತಂದು ಅನ್ಕೋತೀನಿ. ನಾ ಮಾತ್ರ ಅರ್ಲಿ ಮಾರ್ನಿಂಗ್ ಟೆಸ್ಟನ್ನ ಮಾಡ್ಕೊಂಡಿದ್ದೆ ಮನೆಯೊಳಗೆ. ಯಾವಾಗ ಮಾಡಿದ್ರೂ ಬೆಳಗ್ಗೆ ಎದ್ದ ಕೂಡಲೇನ ಟೆಸ್ಟ್ ಮಾಡಿದ್ದೆ ನಾನು. ಹಾಗಾಗಿ ನೋಡ್ಬೋದಿಲ್ಲ, ಕ್ಲಿಯರ್ ಆಗಿನ ತೋರಿಸೈತಿ. ಅದಾದಮೇಲೆ ಸ್ವಲ್ಪ ಮೂರು ದಿನಕ್ಕಂದ್ರೆ ಮಾಡಿದ್ದೆ ನಾನು. ಒಂದು ಮಂತ್ ಆದ ತ್ರೀ ಡೇಸಿಗೆ ಅಂದ್ರೆ ಮಾಡಿದ್ದೆ. ಇವ
ಹ್ಞೂ, ಚಲೋ ಬಿಡಪ್ಪ. ಯಾವಾಗ ಮಾಡಿದ್ದೀವ?
ಮುಂಜಾನೆ
ಇನ್ನೂ ರಪ್ ಮೂಡೇ ಇಲ್ಲವ, ಹೌದಿಲ್ಲ?
ತೊಳೆದೇನು ಅದನ್ನು
ಯಾಕೆ?
ಮತ್ತು ವಾಶ್ ಮಾಡೇನಿ.
ಹೌದು ಬಿಡಿ, ನಂಗಂದ್ರೆ ಫುಲ್ ಜೋರು. ಹೆಂಗನ್ ಮುಂದೆ?
ಹೆಂಗೆ
ಹಂಗಂದ್ರೆ ಯಾವಾಗ ಹೋಗಿ ತೋರ್ಸ್ಕೊಂಬರುದ?
ಹೆಂಗೆ ಹಾಗೆ ಇನ್ನೂ ಭಾಳ.
ಮೂರು ತಿಂಗಳು ಆಗುತ್ತ ನಾನು.
ಹ್ಞೂ ಹ್ಞೂ ಇನ್ನು ನಾನು ಟೆಸ್ಟ್ ಮಾಡಬೇಕಾದ್ರೆ ಇವ ಅವ್ರಿಗೆ ಹೇಳಿರಲಿಲ್ಲ, ಸರ್ಪ್ರೈಸಾಗಿ ಮಾಡಿ ಮಾಡಿ ತೋರಿಸಿದ್ರೆ ಆಯ್ತು ಅಂದ್ಬಿಟ್ಟು ಹೇಳಿರಲಿಲ್ಲ ನಾನು.
ಹ್ಞೂ.
ಹಾಗಾಗಿ ನೋಡಿದ ಕೂಡಲೇ ಅವ್ರಿಗೂ ಖುಷಿ ಆಯಿತು ಮತ್ತು ನನಗೂ ಖುಷಿ ಆಯಿತು. ಆಮೇಲೆ ಒಂದು ಸ್ವಲ್ಪ ದಿನ ಬಿಟ್ಟು ಮನೆಯೊಳಗೆ ಎಲ್ಲರಿಗೆ ಹೇಳಿದ್ರೆ ಆಯ್ತು ಅಂದ್ಬಿಟ್ಟು ಸ್ವಲ್ಪ ದಿನ ಗ್ಯಾಪ್ ಇಟ್ಟಿದ್ವಿ ನಾವು ಹೇಳೋದನ್ನು. ಹಾಸ್ಪಿಟಲ್ಗೆಲ್ಲ ಹೋಗೋ ಮುಂದೆ ಹಿಂಗಾಗೈತಿ ಅಂತಂದು ಹೇಳಿ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಹೇಳಿರಲಿಲ್ಲ. ಮತ್ತು ಇಬ್ಬರಿಗೂ <laughs> ಹೇಳ್ಬೇಕಂತಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದ್ರಾಗೂ ಖುಷಿ ಎಲ್ಲ ದೊಡ್ಡ ದೊಡ್ಡಾಕೆ ಆಗಲಿ ಸ್ವಲ್ಪ ಅಂದ್ಬಿಟ್ಟು ನಾವೆಲ್ಲ ಗ್ಯಾಪ್ ಇಟ್ಟಿದ್ವಿ ನಾವು. ಇವಾಗೇನೋ ಆಕಿ ದೊಡ್ಡಾಕೆಗಳ ಮತ್ತು ಹೇಳಿದಷ್ಟು ಹೇಳಿದ್ರೆ ಆಕಿ ತಿಳ್ಕೊಳ್ಳೋ ಶಕ್ತಿ ಐತೆ ಆಕಿಗೆ, ಹಾಗಾಗಿ ಇರಲಿ ಎರಡನೇ ಮಗು ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಮತ್ತು ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋನ ಇಲ್ಲಿಗೆ ಏನು ಮಾಡತ್ತೀನಿ, ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.